ಫಿಕ್ಸ್ ಗೊತ್ತಿರ್ತೈತಿ ನಂದ ನಮ್ಮ ಮನೆಯವ್ರ ಜಗಳ ಆಕೈತಂತ. ಸೊ ಚಲೋ. Hello hi friends, good morning, welcome back to Soniya Kannada vlogs. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ಇವತ್ತು ನಿಮ್ಮ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಮಾರ್ನಿಂಗ್ ಮಾರ್ನಿಂಗ್ ಎದ್ದ ತಕ್ಷಣ ನಿಮ್ಮ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಒಂಥರ ಫ್ರೆಶ್ ಫೀಲ್ ಐತಿ, ಫ್ರೆಶ್ ಮೂಡು ಐತಿ. ಸೊ ಈ ಫ್ರೆಶ್ ಮೂಡ್ ಒಳಗೆ ನಾ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಒಂಥರ ಫುಲ್ ಡೇ ವ್ಲಾಗಿಂಗ್ ಮಾಡಬೇಕಪ್ಪ ಹಿಂಗೆ ಅನಿಸ್ತತಿ. ಮಧ್ಯಾಹ್ನ ಈವ್ನಿಂಗ್ ಈ ಥರ ಸ್ಟಾರ್ಟ್ ಮಾಡಿದ್ರಂದ್ರೆ ಇರ್ಲಿ ಬಿಡ್ರಿ, ಮತ್ತು ನಾ ಕಂಟಿನ್ಯೂ ಮಾಡೋಣ ಅಂತ ಹಿಂಗೆ ಅನಿಸ್ತತಿ. ಸೊ ನನ್ನ ಇನ್ನೂ ಯಾರು ನನ್ನ ಲಾಸ್ಟ್ ವ್ಲಾಗ್ ಇನ್ನೂ ಯಾರು ಹೋಗಿ ನೋಡಿಲ್ಲ ಅಂದ್ರೆ ಖಂಡಿತ ಹೋಗಿ ನೋಡ್ರಿ. ನಿಮಗೆ ಭಾಳನ ಯೂಸ್ಫುಲ್ ಐತಿ, ನಿಮಗೆ ಎಲ್ಲರಿಗೂ ಹೆಲ್ಪ್ ಕೂಡ ಆಗ್ತತಿ ಆ ವ್ಲಾಗ್ ನೋಡಿ. ಸೊ ಹಾಗಾಗಿ ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ರಿ. ಇನ್ನೂ ಒಂದು ಅಂದ್ರೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಈ ಪೂರ್ತಿ ಇಡೀ ದಿನಾನ ಏನೇನೇನೇನು ಎಲ್ಲನೂ ಫುಲ್ ಡೇ ಅಂತೂ ಶೂಟ್ ಮಾಡ್ಕೊಳಕ್ ಆಗಂಗಿಲ್ಲ, because ಇಡೀ ಡೇ ಶೂಟ್ ಮಾಡ್ಕೊಂಡ್ರೆ ಎರಡು ಆರು ಮೂರು ಆರು ಎಷ್ಟು ಆಕೈತೆ ಗೊತ್ತಿಲ್ಲ. ಸೊ ಒಂಥರ ಖುಷಿ ಗ್ಲಿಮ್ಸ, ಆಮೇಲೆ ಒಂಥರ ಮೋಟಿವೇಶನ್, ನಿಮಗೇನಾದರೂ ಕ ನನ್ನ ನನ್ನಿಂದ ಏನಾದರೂ ಹೆಲ್ಪ್ ಆಗುವಂಥವು ಏನಾದ್ರು ರೆಸಿಪಿ ಆಗಲಿ, ಹೋಮ್ ರೆಮಿಡೀಸ್ ಅವೆಲ್ಲ ಶೂಟ್ ಮಾಡ್ಕೊಂಡಿರ್ತೀನಿ ರೀ. ಸೊ ಅದಕ್ಕಾಗಿ ಒಂದು ಪುಟ್ಟ ಲೈಕ್ ಮಾಡೋಕ್ಕನ ಮರಿಬೇಡ್ರಿ. ಮತ್ತು ಇನ್ನೂ ಯಾರು ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ರಿ. ಇವತ್ತಿನ ದಿನ ಏನೈತಿ, ಇವತ್ತಿನ ದಿನ ನಿಮ್ಮ ಜೊತೆ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡಕ್ಕಿದೀನಿ. ಹಾಗಾಗಿ ಆ ವ್ಲಾಗ್ನ ಸೊ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೂ ಕೂಡ ಗೊತ್ತು ಆಗತೈತಿ. ಸೊ let's go. Idli ಮಾಡೋದು, ಇಡ್ಲಿ ಮಾಡೋಕ್ಕೆಲ್ಲ ಪ್ರಿಪ್ರೇಷನ್ ಮಾಡೀನಿ. ಸೊ ಇಡ್ಲಿ ಮಾಡೋದು ನಡೀರಿ, ಎಲ್ಲರೂ ಕೂಡಿ ತಿನ್ನೋದು ಅಂತ ಬರ್ರಿ.
ಸೊ ಫ್ರೆಂಡ್ಸ್, ಇವತ್ತು ಬಂದು ಯೋಗ ಡೇ. ಹಾಗಾಗಿ ಸಾನ್ವಿಗೆ ಅವ್ರ ಪಪ್ಪ ಹೊಸ ಮ್ಯಾಟ್ ತೊಗೊಂಡು ಬಂದಾರ, ಯೋಗ ಮ್ಯಾಟ. ನಮ್ಮ ಮನೆ ಒಳಗೆ ಇರ್ಲಿಲ್ಲ ಯೋಗ ಮ್ಯಾಟ, ಈಗ ಬೇಕಂದ ತಕ್ಷಣ ತೊಗೊಂಡು ಬಂದ್ರ. ಎಲ್ಲಾನು ಪಿಂಕ್ ಹತ್ತತ್ರಕ್ಕೀಗ, ಹಾಗಾಗಿ ಪಿಂಕ್ ತೊಗೊಂಡು ಬಂದ್ರೆ. ಸಾನ್ವಿನೂ ಯೋಗ, ಆಮೇಲೆ ಸಿಂಗಿಂಗ್, ಡಾನ್ಸಿಂಗ್ ಅಂದ್ರೆ ದಿನಕ್ಕೆ ನಾ ಏನಾರ ಹೊಸಾದು ಕಲಿಬೇಕು ಮಮ್ಮಿ, ಏನಾರ ಆಕಿಗೆ ಹೇಳ್ಕೊಟ್ರು ಅದ್ರೊಳಗೆ ಭಾಳ ಇಂಟ್ರೆಸ್ಟ್, ಆಕಿಗೆ ಕಲಿಯೋದ್ರೊಳಗೆ ಭಾಳ ಇಂಟ್ರೆಸ್ಟ್. ಸೊ ಹಾಗಾಗಿ ಆಕಿ ಯೋಗ ಮಾಡಿ ತೋರ್ಸತ್ತಾಳ. ಆಕಿ ಸ್ಕೂಲ್ ಒಳಗೆ ಕೆಲವೊಂದು ಯೋಗ ಹೇಳ್ಕೊಟ್ರ ಅದನ್ನ ಮಾಡಿ ತೋರ್ಸತ್ತಾಳ. ನಿಮಗೆ ಕೂಡ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಮನೆ ಕೆಲಸ, ನಮ್ಮ ಮನೆ ರುಟೀನ್, ಆಫೀಸ್, ಜಾಬ್, ಮಕ್ಕಳ ರುಟೀನ್ ಇದೆಲ್ಲ ಮಾಡೋದ್ರೊಳಗೆ ನಾವು ಇಷ್ಟು ಬ್ಯುಸಿಯಾಗಿ ಹೋಗಿರ್ತೀವಲ್ಲ, ಹಾಗಾಗಿ ನಮ್ಮ ಹೆಲ್ತಕ್ಕೆ ನಾವು ಟೈಮ್ ಕೊಡಾಕನ ಟೈಮ್ ಇರಂಗಿಲ್ಲ ನಮ್ಮ ಕಡೆ ಅಂತ ಹೇಳ್ಬೋದು. ಎಲ್ಲ ಲೇಡೀಸ್ದು ಇದು ಒಂದು ಇದ್ದಿದ್ದನ ರುಟೀನ, ಮನೆ ಕೆಲಸ ಇದು ಯಾವಾಗಲೂ ಬಿಟ್ಟಿದ್ದಿಲ್ಲ. ಹಾಗಾಗಿ ನಾವು ನಮ್ಮ ಹೆಲ್ತ್ ಕಡೆ ದುರ್ಲಕ್ಷ್ಯ ಮಾಡೋದು ದುರ್ಲಕ್ಷ್ಯ ಮಾಡಬಾರ್ದು ಅಂತಲೇ ಹೇಳ್ತೀನಿ. ಎದ್ದ ತಕ್ಷಣ ಒಂದು ಹತ್ತರಿಂದ ಹದಿನೈದು ನಿಮಿಷ ನಮ್ಮ ಹೆಲ್ತ್ ಕಡೆ ಒಂದು ಯೋಗಾನ ಇರಲಿ, ಒಂದು ವಾಕಿಂಗ್ ಇರಲಿ, ಒಂದು ಎಕ್ಸಸೈಸ್ ಇರಲಿ, ನಮ್ಮ ಕಡೆಯಿಂದ ಏನೂ ಆಗಲಿಲ್ಲ ಅಂದ್ರೆ ಒಂದು ಡೈಲಿ ಒಂದು ಐದರಿಂದ ಹತ್ತು ಸೂರ್ಯ ನಮಸ್ಕಾರ ಹಾಕಿದ್ರೂ ನಮ್ದು ಹೆಲ್ತ್ ಭಾಳ ಚಲೋ ಇರ್ತತಿ, ಒಳ್ಳೇದಿರ್ತತಿ ಅಂತಲೇ ಹೇಳ್ಬೋದು. Because ನಮಗೆ ಇನ್ನೊಂದು ಇನ್ನೊಬ್ರು ಜನ ನಮಗೆ ದುಡ್ಡಿನಿಂದ ಸಹಾಯ ಮಾಡ್ಬೋದು, ಕೆಲವೊಂದು ಹೆಲ್ಪ್ ಮಾಡ್ಬೋದು ರೀ, ಕೊಡ್ಬೋದು, ನಮಗೆ ಏನಾರೇ ಕಡಿಮೆ ಇದ್ದರೆ ಹೆಲ್ಪ್ ಮಾಡ್ಬೋದು. ಬಟ್ ನಮ್ಮ ಹೆಲ್ತ್ ಅಂತೂ ಯಾರೂ ಕೊಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಹೆಲ್ತ್ ಕೇರ್ ಮಾಡೋದು ಭಾಳ ಇಂಪಾರ್ಟೆಂಟ್ ಐತಿ. ಸೊ ಏನೋ ಹೇಳ್ಬೇಕಂಗೆ ಅನಿಸ್ತ್ರಿ, ಅದಕ್ಕೆ ಹೇಳಿದೆ. ಇಡ್ಲಿ ಮಾಡಾತೀನಿ ರೀ ಸಾನ್ವಿಗ ಇಡ್ಲಿ ಟಿಫಿನ್ ಭಾಳ ದಿನ ಡಿಮಾಂಡ್ ಮಾಡಾತಿದ್ಲಿ ಇಡ್ಲಿ ಮಾಡಂತ, ಹಾಗಾಗಿ ಇಡ್ಲಿ ಮಾಡಾತೀವಿ. ನಮ್ಮ ಮನೆಯವ್ರಿಗೆ ಕೂಡ ಭಾಳ ಇಷ್ಟ ರೀ ಇಡ್ಲಿ. ಆ್ಯಕ್ಚುಲಿ ಇನ್ನೂ ಒಂದು ಹೇಳಕ್ಕೆ ಹೇಳ್ಬೇಕು ಅನಿಸ್ತ್ರಿ ನನಗೆ, ನಂದು ನಂದೂ ಇದು ಸ್ಟೀಲ್ ಪಾತ್ರೆ, ನಮ್ಮ ಮಮ್ಮಿ ನಂಗೆ ಮದ್ವೆ ಒಳಗೆ ಕೊಟ್ಟಿದ್ದ ಪಾತ್ರೆ ಇದು ಇಡ್ಲಿ ಪಾತ್ರೆ. ಆ್ಯಕ್ಚುಲಿ ಇವಾಗೆಲ್ಲ ಸ್ಟೀಲ್ ಬಂದವ್ರಿ, ಬಟ್ ಮೊದಲು ಎಲ್ಲ ಹಿಂಡಾಲಿನ ಪಾತ್ರೆ ಇರ್ತಿದ್ದು. ನನಗೆ ಹಿಂಗೆ ಅನಿಸ್ತತಿ, ಸ್ಟೀಲ್ ಪಾತ್ರೆ ಒಳಗೆ ನಮ್ದು ಟೈಮ್ ಭಾಳ ಸೇವ್ ಆಗ್ತತಿ, ನಮ್ದು ಗ್ಯಾಸು ಸೇವ್ ಆಗ್ತತಿ ಅಂತ ಹಿಂಗೆ ಅನಿಸ್ತತ್ರಿ ನನಗೆ. ನೀವು ಕೂಡ ಅಬ್ಸರ್ವ್ ಮಾಡಿರಿ, ನಿಮ್ಮ ಮನೆ ಒಳಗೆ ಇದ್ದ ಇತ್ತಂದ್ರೆ ಹಿಂಡಾಲಿನ ಪಾತ್ರೆ ಒಳಗೆ maybe twenty to twenty five minutes ಬೇಕ್ರಿ ಇಡ್ಲಿ ಬೇಯಾಕ. ಬಟ್ ಸ್ಟೀಲ್ ಪಾತ್ರೆ ಒಳಗೆ hardly ten to fifteen minutes ಒಳಗನ ಇಡ್ಲಿ ಬೇಯ್ದು ಬಿಡ್ತಾವ, ಇಡ್ಲಿ ಪಟ್ಟಂತ ರೆಡಿ ಆಗ್ತಾವ. ಟೈಮ್ ಸೇವ್ ಆಗ್ತೈತಿ, ಗ್ಯಾಸ್ ಸೇವ್ ಆಗ್ತೈತಿ. ಮತ್ತು ಭಾಳ ಹೊತ್ತಲ್ಲಿ ಇಡ್ಲಿ ಪಾತ್ರೆ ಮುಂದೆ ಸುಮ್ಮನೆ ಕುಂಡ್ರುದು ನಿಲ್ಲುದು ಅಂತ ಹತ್ತಂಗಿಲ್ಲ. ಇಡ್ಲಿ ಚಟ್ನಿ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬಿಸಿ ಬಿಸಿ ಇಡ್ಲಿನ ಸರ್ವ್ ಮಾಡಾತೀನಿ. ಎಲ್ಲರದು ರುಟೀನ್ ಆದಮೇಲೆ ನಮ್ಮ ರುಟೀನ್ ಕಡೆ ನಾವು ನೋಡ್ಬೇಕಾಗ್ತೈತಿ. ಫಸ್ಟ್ ಸಾನ್ವಿ ಸ್ಕೂಲ್, ನಮ್ಮ ಮನೆಯವ್ರದ್ದು ನಮ್ಮ ಮನೆಯವ್ರಿಗೆ ಇಡ್ಲಿ ದೋಸೆ ಇಂಥವೇನಾದ್ರೆ ಬ್ರೇಕ್ಫಾಸ್ಟ್ ಇದ್ದು ಅಂದ್ರೆ ಮುಂಜಾನೆ ಎದ್ದ ತಕ್ಷಣ ಪಟ್ ಅಂತ ತಿಂದ್ಬಿಡ್ತಾರೆ ಅವ್ರು. ಇವಾಗ ಇಡ್ಲಿ ಅದು ಎಲ್ಲ ಆಯ್ತು ರೀ, ಬ್ರೇಕ್ಫಾಸ್ಟ್ ಎಲ್ಲರದು ಮುಗೀತ. ನಾನು ಬ್ರೇಕ್ಫಾಸ್ಟ್ ಮಾಡ್ಬೇಕು ಇವಾಗ, ನಾನು ಕೂಡ ಫ್ರೆಶ್ ಆದೆ. Because ಈ ಥರ ಹೆಂಗಂದ್ರೆ ಏನ್ರಿ ಅಕ್ಕ ಇವತ್ತೇನು ಹೊಸ ಡ್ರೆಸ್ ಹಾಕ್ಕೊಂಡ್ರಿ ಸೋನಿಯಾ ಅನ್ಬೇಕು ಅಂತೀರೇನೋ, ಬಟ್ ಇಲ್ರಿ. ಮನೆ ಒಳಗೆ ಯಾವತ್ತೂ ಡೈಲಿ ಅದ ನೈಟಿ ನೈಟಿ ಅಂದ್ರೆ ಈಗ ಡೇಟಿ ಆಧಾರ್ಗತನ ಆಗ್ಬಿಟ್ಟೈತ್ರಿ ಅದ. Because ಆತ ಅದೊಂದು ಲುಕ್ ನನಗೆ ಒಟ್ಟ ಸೇರಂಗಿಲ್ಲ ರೀ. ಪರ್ಸ್ನಲಿ ಹೇಳಾತೀನಿ ನಾನು, ನನಗೆ ಇನ್ನೊಬ್ರಿಗೆ ನಾನು ನೈಟಿ ಹಾಕೊಂಡು ಅವ್ರಿಗೆ ಹಾಕೋ ಬ್ಯಾಡ್ರಿ ಅಂತ ಹೇಳಾತಿಲ್ಲ, ಬಟ್ ನನಗೆ ಯಾಕೋ ಅದು ಲುಕ್ ಒಟ್ಟ ಲೈಕ್ ಆಗಂಗಿಲ್ಲ ರೀ. Because ನಾವು ಮನೆ ಒಳಗೆ ಇರ್ತೀವಿ ಅಂದಮೇಲೆ ಒಂಥರ ಡೈಲಿ ಒಂಥರ ಕೆಲವೊಬ್ರು ಡ್ರೆಸ್ ಹಾಕೋತಿದ್ರೆ ಡ್ರೆಸ್ ಹಾಕೋರಿ, ಇಲ್ಲಾಂದ್ರೆ ಸೀರೆ ಉಟ್ಕೋತಿದ್ರೆ ಯಾವಾಗ್ರ ಸೀರೆ ಉಟ್ಕೋರಿ, ಇಲ್ಲಾಂದ್ರೆ ಶಾರ್ಟ್ಸ್ ಹಾಕೋತಿದ್ರೆ ಶಾರ್ಟ್ಸ್ ಹಾಕೋರಿ, ಟೀ ಶರ್ಟ್ ಪ್ಯಾಂಟ್ ಹಾಕೋರಿ. ಬಟ್ ಒಂಥರ ನಾವು ಮನೆ ಒಳಗೆ ಅದೀವಿ ಅಂದಮೇಲೆ ಸುಮ್ಮ ನಮ್ದು ನಮ್ಮ ಹೇರ್ ಮ್ಯಾಗ ಟೈ ಮಾಡ್ಕೊಂಡು ಒಂಥರ ಮ್ಯಾಲೆ ಕಟ್ಕೊಂಡು ನೈಟಿ ಹಾಕ್ಕೊಂಡು ಮನೆ ಒಳಗೆ ಓಡಾಡೋದಂತೂ ನನಗಂತೂ ಯಾಕೋ ಚಲೋ ಅನ್ಸಂಗಿಲ್ಲ ಅದು. Because ನಮ್ಮ ಮನೆ ಒಳಗೆ ಯಾರಾದರೂ ಬರ್ತಿರ್ತಾರೆ ರೀ, ಗೆಸ್ಟ್ ಇರ್ಬೋದು, ಇಲ್ಲಾಂದ್ರೆ ಮನ್ ಯಾರೂ ಆಜು ಬಾಜು ಅಕ್ಕಪಕ್ಕದವ್ರು ಬರ್ತಿರ್ತಾರೋ, ಬಟ್ ಅವ್ರು ಅದು ಒಂದು ಲುಕ್ ನೋಡಾಕ ಅದ ನೈಟಿ ಒಳಗಿನ ಲುಕ್ ನೋಡಾಕಂತೂ ಒಂಥರ ಅನಿಸ್ತದ್ರಿ. ಸೊ ಹಾಗಾಗಿ ನಮ್ಮ ಮನೆ ಒಳಗೆ ನಾವು ಯಾವತ್ತೂ ಒಂಥರ ನೀಟ್ ಇದ್ರೆ ನಮ್ಮ ಮನೆ ಒಳಗೆ ಬರೋರ್ಗು ನಮಗೂ ಒಂಥರ ಚಲೋ ಅನಿಸ್ತದ್ರಿ ಮನ್ಸಿಗೆ. ಆಮೇಲೆ ನಮಗೂ ಒಂಥರ ಏನು ಹೇಳ್ಬೇಕಂದ್ರೆ ಏನೋ ಲಕ್ಷ್ಮಿ ಮನೆ ಒಳಗೆ ಓಡಾಡತ್ತಾಳ ಈ ಥರ ಅನಿಸ್ತತಿ. ಒಂದು ಚಲೋ ಡ್ರೆಸ್, ಆಮೇಲೆ ಏನಂದ್ರೆ ಒಂಥರ ನೀಟ್ ನಮ್ಮದು ಹೇರ್ ಸ್ಟೈಲ್ ಅನ್ಬೋದು. ಆಮೇಲೆ ನಮಗೆ ನೇಲ್ ಪಾಲಿಷ್ ನೇಲ್ ಪಾಲಿಷ್ ಕೂಡ ನಮಗೆ ಇಷ್ಟು ಇಂಪಾರ್ಟೆಂಟ್ ಐತ್ರಲ್ಲ, ನೀವು ಹಚ್ಕೋರಿ, ಇಲ್ಲಾಂದ್ರೆ ಬಿಡ್ರಿ. ಬಟ್ ಅದು ನಡು ಒಂದು ಸ್ವಲ್ಪ ಸ್ವಲ್ಪ ಇರ್ತತಿ, ಅದು ಒಂಥರ ಕಾಣ್ತತ್ರಿ. ಸೊ ಹಾಗಾಗಿ ನಾವು ಮನೆ ಒಳಗೆ ಯಾವತ್ತೂ ನೀಟ್ ಇರೋದು ಭಾಳ ಇಂಪಾರ್ಟೆಂಟ್ ಐತ್ರಿ. ಹಾಗಾಗಿ ನಾನು ನಮ್ಮ ಮನೆ ಒಳಗೆ ಯಾವತ್ತೂ ನೀಟ್ ಇರ್ತೀನಿ. ನಾ ಮದುವೆ ಆದಾಗಿಂದ್ರೂ ಒಂದು ಸಲನೂ ನೈಟಿ ಹಾಕ್ಕೊಂಡಿಲ್ಲ. ಮೇ ಬಿ ಪ್ರೆಗ್ನೆನ್ಸಿ ಒಳಗೆ ಅಷ್ಟು ಹಾಕ್ಕೊಂಡಿದ್ದೆ ರೀ, because comfort zone ಕೊಡ್ತದಂತ. ಬಟ್ ನಾ ಮದ್ವೆಕ್ಕಿಂತ ಮೊದಲು ಯಾವಾಗ ನೈಟಿ ಹಾಕ್ಕೊಂಡಿಲ್ಲ, ಮದುವೆ ಆದಮೇಲೂ ಪ್ರೆಗ್ನೆನ್ಸಿ ಬಿಟ್ರೆ ನಾ ಮತ್ತೊಮ್ಮೆ ನೈಟಿ ಅವು ಮುಟ್ಟೇನೂ ಇಲ್ಲ. Because ಅದು ನನಗೆ ಲುಕ್ಕ ಪರ್ಸ್ನಲಿ ಒಟ್ಟು ಸೇರಂಗಿಲ್ಲ ರೀ ನನಗೆ ಲುಕ್ ಅದ, ಯಾಕೋ ಏನೋ ಗೊತ್ತಿಲ್ಲ. ಲೈಟ್ ಲಿಪ್ಸ್ಟಿಕ್ ಹಚ್ಕೋರಿ ಹಚ್ಕೋರಿ ನಿಮಗೆ ಲಿಪ್ಸ್ಟಿಕ್ ಬ್ಯಾಡ ಅಂದ್ರೆ ಲೈಟ್ ಲಿಪ್ ಬಾಮ್ ಹಚ್ಕೋರಿ. ನೋಡಾಕ ನೋಡೋರ್ಗು ಒಂಥರ ಎಷ್ಟು ಮನೆ ಒಳಗೆ ಕೂಡ ಎಷ್ಟು ಚಂದ ಅದಾರ್ರಿ ಇವ್ರ ಅಂತ ಅನಿಸ್ತತಿ. ನಮಗೂ ನಾವು ಕನ್ನಡಿ ಒಳಗೆ ಹೋಗಿ ನೋಡ್ಕೊಂಡ್ರು ವಾವ್ ಈ ಥರ ಫೀಲ್ ಆಗ್ತತಿ. ಆಮೇಲೆ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಹಸ್ಬೆಂಡ್ಗೆ ನಮಗೆ ನೋಡಿದ ಮೇಲೆ ಒಂಥರ ಚಲೋ ಲುಕ್ ಅನಿಸ್ತತ್ರಿ. ಆಹಾ, ಇವತ್ತು ನನ್ನ ಹೆಂಡತಿ ಚಲೋ ಕಾಣತ್ತಾಳ, ಚಂದ ಕಾಣತ್ತಾಳ, ಇದು ಒಂದು ಕಾಂಪ್ಲಿಮೆಂಟ್ ಕೊಟ್ರೆ ನಮ್ಮ ಮನ್ಸಿಗೂ ಒಂಥರ ಸಮಾಧಾನ ಅನಿಸ್ತತ್ರಿ. ಸುಮ್ಮ ಅದು ನೈಟಿ ಹಾಕ್ಕೊಂಡು ಅಲ್ಲೇ ಇಲ್ಲೇ ಓಡಾಡೋದು, ಅದ್ರ ಮ್ಯಾಗ ಒಂದು ಒಡ್ನಿ ಹಾಕ್ಕೊಂಡು ಓಡಾಡೋದು I don't like. ಏನಂದ್ರೆ ಅದು ಒಂದು ಲುಕ್ ಒಟ್ಟಂದ್ರೆ ಒಟ್ಟು ಲೈಕ್ ಆಗಂಗಿಲ್ಲ ರೀ. ಸೊ ನೋಡಿರಿ ನಾ ಹೆಂಗೆ ಕಾಣತ್ತೀನಿ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ.
ಪೂಜೆ ಎಲ್ಲ ಮುಗಿಸಿ ಬಂದ್ರಿ. ಇವಾಗ ನಾನು ನಾಷ್ಟ ಮಾಡತ್ತೀನಿ, ಬರ್ರಿ ಎಲ್ಲರೂ ಇಡ್ಲಿ ತಿನ್ನೋಣ ಅಂತ. ಪೂಜೆ ಆಮೇಲೆ ನಾನು ಇವತ್ತು ನಿಮ್ಗೆ ಗೊತ್ತಿರಬೇಕು, ನಾನು ಸ್ವಾಮಿ ಸಮರ್ಥದ ಇವತ್ತಿಂದ ಪಾರಾಯಣ ಸ್ಟಾರ್ಟ್ ಮಾಡೀನಿ. ಏಳು ದಿನ ಮಾಡ್ತೀನಿ ರೀ. ಅದು ಒಂಥರ ಏನೋ ನೆಮ್ಮದಿ ಅನಿಸ್ತತಿ, ಚಲೋ ಅನಿಸ್ತತಿ ಅಂತ. ಸೊ ಬರ್ರಿ ಎಲ್ಲರೂ ಕೂಡಿ ನಾಷ್ಟ ಮಾಡೋಣ ಅಂತ, ಮಸ್ತ್ ಮಸ್ತ್ ಇಡ್ಲಿ ತಿನ್ನೋಣ ಅಂತ. ಚಲೋ ಅದ ಇಡ್ಲಿ. ಎಲ್ಲರದು ನಾಷ್ಟ ಮುಗಿದ್ರಿ, ನಾನೇ ಲಾಸ್ಟ್ ಅದೀನಿ ರೀ ನಾಷ್ಟ ಮಾಡಾಕಿ. ನಮ್ಮ ಮನೆಯವ್ರಂತೂ ಎಂಟು ಗಂಟೆಗೆ ತಿಂದಾರೆ ಇಡ್ಲಿ ಅಂದಮೇಲೆ ಅವ್ರ ಫೇವ್ರೇಟ್ನ. ಸಾನುನು ಟಿಫಿನು ಓದ್ಲ, ತಿಂದು ಹೋದ್ಲ. ಹರ್ಷಂದು ಆಯ್ತು, ಮಮ್ಮಿಂದು ಆಯ್ತು, ಎಲ್ಲರದು ಆಗೈತೆ, ನಾನೇ ಲಾಸ್ಟ್. ನೀ ತಿಂದಿಲ್ಲ ಆಗಳ ಇಡ್ಲಿ, ಈಗ
ನಿಂತ.
ನಂದ್ಯಾಕೆ ಬೇಕು ನಿಂಗೆ? ಎಲ್ಲ ತಗೊಂಡಿದ್ದೀವಿ.
ಕುಡಿ. ಹ್ಞೂ, ಸಾಕು ಬಿಡು. ಬಂದು ಇಲ್ಲ.
ಒಂದು.
ಹರ್ಷನ್ ಯಾರ ಮಗ?
ಮಮ್ಮಿ ಮಗ.
ಅಲ್ಲ, ಪಪ್ಪನ ಮಗ.
ಪಪ್ಪ ಮಗ.
ಯಾರ ಮಗನು?
ಪಪ್ಪ ಮಗ.
ಮಮ್ಮಿ ಅಲ್ಲ?
ದೀದಿ.
ದೀದಿ ಯಾರ ಮಗಳ?
ಮಮ್ಮಿ ಮಗ.
ನೀ ಮಮ್ಮಿ ಮಗ, ದೀದಿ?
ದೀದಿ ಪಪ್ಪ ಮಗ.
ಹ್ಮ್ ಹಾಯ್ ಮಾಡಿ ಎಲ್ಲರಿಗೂ.
ಹಾಯ್.
ಹಾಯ್, ಹೆಂಗದಿರಿ ಎಲ್ಲರೂ?
ಎಲ್ಲರೂ
ಹಾಂ,
ಮಸ್ತ್ ಅದಿ.
ಮಸ್ತ್ ಅದಿರಿ. ನೀ ಅನ್ನ ಬಾಯ್. ಎಲ್ಲರೂ ಹೆಂಗದಿರಿ? ಹೆಂಗದಿರಿ?
ಮಸ್ತ್ ಅದ.
ಮಸ್ತ್ ಅದೀವಿ. ಹ್ಞೂ,
ಮೊನ್ನೆ ಫೋನ್ ತೋಟಿ.
ಯಾಕ?
ನಂದಿದೆ ಮಾಡುವ.
ಹಾಂ,
ಇದು.
ವಿಡಿಯೋಸ್ ಮಾಡವ ನೋಡ್ರಿ ಹೆಂಗಂತ ವಿಡಿಯೋಸ್ ಮಾಡವ.
ಹ್ಮ್.
ಸೊ ಫ್ರೆಂಡ್ಸ್, ನಾನು ಇವಾಗ ಬಂದೀನಿ ಕಿಚನ್ ಒಳಗೆ. ಸೊ ಯಾಕೋ ಬ್ಲ್ಯಾಕ್ ಬ್ಲ್ಯಾಕ್ ಅನ್ಸತತ್ರಿ, ಎಲ್ಲಿಟ್ರು ಸೆಟಪ್ ಚೆನ್ನಾಗಿ ಆಗ್ವಲ್ತಂತ ಹಿಂಗೆ ಅನ್ಸತೈತಿ. ಇಲ್ಲೂ ಯಾಕೋ ಬ್ಲ್ಯಾಕ್ ಬರತೈತಿ. ಇಲ್ಲೊಂದು ಸ್ವಲ್ಪ ಪರವಾಗಿಲ್ಲ. ಒಂದು ನಿಮಿಷ, ಕ್ಯಾಮ್ರಾ ಕೈಯಾಗ ಹಿಡಿತೀನಿ ಅಂದ್ರೆ ಗೊತ್ತಾಗ್ತೈತಿ. ಕಿಟಕಿ ಓಪನ್ ಮಾಡಿ. It's okay, ಇರಲಿ. ಒಂದು ಸ್ವಲ್ಪ ಯಾಕೋ ಬೆಳಕು ಕಡಿಮೆ ಬರತೈತಿ ಹಿಂಗೆ ಅನ್ಸತೈತಿ. ಇರಲಿ. ಇವಾಗ ನಾನು ಬಂದೀನಿ ಕಿಚನ್ ಒಳಗೆ. ಕಿಚನ್ ಒಳಗೆ ಯಾಕಪ್ಪ ಬಂದೀನಿ ಅಂದ್ರೆ, ಇವತ್ತು ನಾನು ನಿಮ್ಮ ಜೊತೆ ಒಂದು ಸ್ವೀಟ್ ರೆಸಿಪಿನ ಶೇರ್ ಮಾಡ್ಕೋಕಿದ್ದೀನಿ. ಕೊಬ್ಬರಿ ವಡೆ ಮಾಡಾಕಿದ್ದೀನಿ. ಕೊಬ್ಬರಿ ಅಂದ್ರೆ ಸಾಕಷ್ಟು ಕೊಬ್ಬರಿ, ಏನಪ್ಪ ಅಂದ್ರೆ ಕೊಬ್ಬರಿ ಚಟ್ನಿ ಮಾಡ್ತೀರಿ, ಅಂದ್ರೆ ಕೆಂಪು ಖಾರ ಬೆಳ್ಳುಳ್ಳಿ ಹಾಕಿ, ಆಮೇಲೆ ನಾವು ನಾರ್ಮಲ್ ಇಡ್ಲಿ ಚಟ್ನಿ ಮಾಡ್ತೀವಿ. ಬಟ್ ಇವತ್ತು ನಾನು ನಿಮ್ಮ ಜೊತೆ ಒಂದು ಡಿಫ್ರೆಂಟ್ ಕೊಬ್ಬರಿ ವಡೆನ ಮಾಡಾಕಿದ್ದೀನಿ. ಸೊ ಅದು ಹೆಂಗೆ ಮಾಡಾಕಿದ್ದೀನಿ, ಏನು ಮಾಡಾಕಿದ್ದೀನಿ ಅಂತ ಗೊತ್ತಾಗ್ತದೆ ನಿಮಗೆ. ಸೊ ಹಾಗಾಗಿ ವಿಡಿಯೋನ ಕಂಟಿನ್ಯೂ ನೋಡ್ರಿ ಮತ್ತು like, share and subscribe. Okay, so ಚಲೋ ಸ್ಟಾರ್ಟ್ ಮಾಡೋಣ. ನಮ್ದು ಇವತ್ತಿಂದ ಒಂದು ಸ್ಮಾಲ್ ಅಂತ ರೆಸಿಪಿನ ಸ್ಟಾರ್ಟ್ ಮಾಡೋಣ ನಡೀರಿ. ಇಲ್ಲಿ ಒಂದು ಪಿಂಪಲ್ ಆಗೈತೆ ನೋಡ್ರಿ, ಎಷ್ಟು ದೊಡ್ಡದಾಗೈತಿ ಪಿಂಪಲ್ ಅಂತೂ. ಏನು ನನ್ನ ಕೈ ಬಿಡಾಕ ರೆಡಿ ಇಲ್ಲ, ಏನು ನನ್ನ ಬಿಡುವಲ್ಲ ಏನು ಯಾರಿಗೆ ಗೊತ್ತ್ರಿ, ಹಂಗಾಗ್ಬಿಟ್ಟೈತಿ. ಒಟ್ಟು ಪಿಂಪಲ್ ಒಂದಾಗನ ಒಂದು ಒಂದಾಗನ ಒಂದು ಚಾಲೂನ ಐತಿ. ನಮ್ಮ ಮನೆಯವ್ರಿಗಂತೂ ಒಟ್ಟ ಲೈಕ್ ಆಗಂಗಿಲ್ಲ. ಈ ಪಿಂಪಲ್ ಬಂತಂದ್ರೆ ನನಗೆ ಫಿಕ್ಸ್ ಗೊತ್ತಿರ್ತೈತಿ ನಂದ ನಮ್ಮ ಮನೆಯವ್ರ ಜಗಳ ಆಕೈತಂತ. ಸೊ ಚಲೋ.
ಸೊ ಫ್ರೆಂಡ್ಸ್, ಕೊಬ್ಬರಿ ಬರ್ಫಿನ ಮಾಡತ್ತೀನಿ, ಕೊಕೊನಟ್ ಬರ್ಫಿ ಅಂತಲೂ ಹೇಳ್ಬೋದು ನೀವು. ಆ್ಯಕ್ಚುಲಿ ನಾ ಯಾಕೆ ಈ ಥರ ಸಣ್ಣಾಗಿ ಕಟ್ ಮಾಡ್ಕೊಳತ್ತೀನಿ ಅಂದ್ರೆ, ನಾವು ಕೊಕೊನಟ್ ಬರ್ಫಿ ಮಾಡುವಾಗ ಹಸಿ ಕೊಬ್ಬರಿನ ಯೂಸ್ ಮಾಡ್ಬೇಕಾ. ಹಸಿ ಕೊಬ್ಬರಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕಾ. ಪೀಸ್ ಮಾಡ್ಕೊಂಡು ಆದಮೇಲೆ ಅದು ಕೊಬ್ಬರಿ ಮ್ಯಾಗಿಂದು ಏನೋ ಚಾಕ್ಲೇಟಿ ಕಲರ್ದ ಕವಚ ಏನಿರ್ತೈತಲ್ಲ, ಅಂದ್ರೆ ಈಗ ಬ್ಯಾಕ್ ಸೈಡ್ ಕವಚ್ ಚಾಕ್ಲೇಟಿ ಕಲರ್ದು ಏನಿರ್ತೈತಲ್ಲ ಅದು ಪೂರ್ತಿ ತೆಗಿಬೇಕಾಗ್ತೈತಿ. Because ಅದು ತೆಗಿಲಿಲ್ಲ ಅಂದ್ರೆ ನಮಗೆ ಕೊಬ್ಬರಿ ಬರ್ಫಿ ಏನದಾವಲ್ಲ ಒಂಥರ ಕರಿ ಆಗಿಬಿಡ್ತಾವು, ಬ್ಲ್ಯಾಕಿಶ್ ಆಗಿಬಿಡ್ತಾವು. ಹಾಗಾಗಿ ನೋಡ್ರಿ, ಇದೇನೈತಲ್ಲ ಇದು ಮ್ಯಾಗಿಂದ ಸೊಪ್ಪಿ ಅನ್ಬೋದು, ಅದು ತೆಗಿಬೇಕಾಗ್ತೈತಿ ಕೊಬ್ಬರಿ ಮ್ಯಾಗಿಂದ. ಸೊ ಅದು ಹೆಂಗಪ್ಪ ಅಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಕೊಬ್ಬರಿ ಎಲ್ಲ ನೀರಾಗ ಹಾಕಿ ಅದು ಬಟಾಟಿ ತೆಗಿಯೋ ಮ್ಯಾಗಿಂದ ಇರ್ತೈತಲ್ಲ ಅದ್ರಲ್ಲಿ ತಕ್ಕೋತ್ ಕುಂತಾರು, ಬಟ್ ಅದ್ರ ಕೈನೂ ನೋವು ಆಗ್ತಾವೆ, ಅದರಿಂದ ಬಟ್ ನೋವು ಆಗ್ತಾವೆ. ಸೊ ಹಾಗಾಗಿ ಇದು ಒಂದು ಸಿಂಪಲ್ ನಾನು ಕೊಬ್ಬರಿ ಮ್ಯಾಗಿನ ಸೊಪ್ಪಿ ತೆಗಿಯೋದು ಹೆಂಗೆ ಅನ್ನೋದು ಒಂದು ಸಂ ಸಿಂಪಲಾಗಿ ಕಂಡು ಹಿಡ್ದೀನಿ. ಸೊ ಅದು ಹೆಂಗಂದ್ರೆ ನಾವು ನಾರ್ಮಲ್ ಕೊಬ್ಬರಿ ಚಟ್ನಿಗೆ ಹೆಂಗೆ ಪೀಸ್ ಪೀಸ್ ಮಾಡ್ಕೋತಿರಲ್ಲ ಹಂಗೆ ಪೀಸ್ ಪೀಸ್ ಮಾಡ್ಕೊಂಡೆ ಚಾಕುಯಿಂದ ಹಿಂದಿನ ಪಟ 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 ಅಂತ ತೆಗಿಬೋದ. ಸೊ ನೀರಾಗ ಹಾಕಿ ಅಷ್ಟು ತ್ರಾಸು ತಗೋದೇನು ಅವಶ್ಯಕತೆ ಇಲ್ಲ ಅಂತ ಹಿಂಗೆ ನನಗೆ ಅನಿಸ್ತತಿ. ಸೊ ನೋಡ್ರಿ, ಇಲ್ಲ ಕೊಬ್ಬರಿ ಮ್ಯಾಗಿನ ಪೀಸ್ ಎಲ್ಲನೂ ತೆಗ್ದೀನಿ ನೋಡ್ರಿ. ಇವಾಗ ಎಷ್ಟು ವೈಟ್ ಒಂಥರ ಎಷ್ಟು ಚಂದ ಕಾಣತಾವು ಕೊಬ್ಬರಿ ಅಂತ. ಸೊ ಇದನ್ನ ಏನು ಮಾಡ್ತೀನಿ ಅಂದರೆ ಇವಾಗ ಕೊಬ್ಬರಿನ ಮಿಕ್ಸರ್ಗೆ ಹಾಕೋತೀನಿ ನಾನು. ಇದು ಮಿಕ್ಸರ್ಗೆ ಅಂದ್ರೆ ಗ್ರೈಂಡ್ ಮಾಡ್ಕೋತೀನಿ, ಫುಲ್ ಸಣ್ಣ ಅಂದ್ರೆ ಆಗ್ಬೇಕ್ರಿ ಅವ. ಇದು ಯಾರ್ದು ರೆಸಿಪಿ ಅಂದ್ರೆ ನಮ್ಮ ಅಜ್ಜಿ ನಮ್ಮ ಮಮ್ಮಿ ಹೇಳ್ಕೊಟ್ಟಿದ್ಲ, ಮಮ್ಮಿ ಇದ್ದಕ್ಕೆ ನನಗೆ ಹೇಳ್ಕೊಟ್ಟಿದ್ಲ. ಸೊ ನೋಡ್ರಿ, ಒಬ್ರಿಗೆ ಯಾರೇ ಬರ್ತಿದ್ರ ಅವರಿಂದ ಇನ್ನೊಬ್ರಿಗೆ ಎಷ್ಟೊಂದು ಹೆಲ್ಪ್ ಆಗ್ತತಿ. ಸೊ ಹಾಗಾಗಿ ನನಗೇನು ಬರ್ತತಿ ಅದನ್ನ ನಿಮ್ಮ ಜೊತೆನ ಶೇರ್ ಮಾಡ್ಕೋತೀನಿ, because ನಿಮಗೂ ಅದರಿಂದ ಹೆಲ್ಪ್ ಆಗಲಿ, ನಿಮಗೂ ಏನಾದರೆ ಹೊಸ ರೆಸಿಪಿ ಮಾಡೋಕೆ ಏನಾರ ಐಡಿಯಾ ಬರಲಿ, ಆಮೇಲೆ ನಿಮ್ಮ ಮನೆಯವ್ರಿಗೆ ನೀವು ಹೊಸ ಹೊಸ ರೆಸಿಪಿ ತಿನ್ನಿಸ್ರಿ ಅಂತ. ಸೊ because actually ಎಲ್ಲಕ್ಕಿಂತನೂ ಎಲ್ಲ ಕಿತ್ತನೂ ಇಂಪಾರ್ಟೆಂಟ್ ಅಂದ್ರೆ ತಿನ್ನು ತಿನ್ನೋದ್ರಿ. ತಿನ್ನಾಕ ನಮಗೆ ಹೆಂಗೆ ವೆರೈಟಿ ವೆರೈಟಿ ತಿನ್ನಾಕ ಯಾರಿಗೆ ಸೇರ್ತದಲ್ಲ, ಸೊ ಅವ್ರಿಗೆ ಈ ಥರ ರೆಸಿಪೀಸ್ ಕೂಡ ಸೇರ್ತಾವಂತನ ಅನ್ಕೋತೀನಿ. ನೋಡ್ರಿ, ಕೊಬ್ಬರಿ ಎಷ್ಟು ಸಣ್ಣ ಮಾಡೀನಿ ಅಂದ್ರೆ, ಮತ್ತು ಮೆಜರ್ಮೆಂಟ್ಲೇ ಮೆಜರ್ಮೆಂಟ್ ಭಾಳ ಇಂಪಾರ್ಟೆಂಟ್ ಐತ್ರಿ ಅಡ್ಗಿಗೆ. ಮೆಜರ್ಮೆಂಟ್ ಭಾಳ ಇಂಪಾರ್ಟೆಂಟ್ ಐತಿ. ಸುಮ್ಮನೆ ಎತ್ ಬೇಕಾದ್ರೆ ಮಾಡೋದಂದ್ರೆ ಅದು ಅಡ್ಗೆ ಅಲ್ಲ. ಇವಾಗ ನೋಡ್ರಿ, ಒಂದೂವರೆ ವಾಟಿ ಆಗೈತದ ಕೊಬ್ಬರಿ. ಕೊಬ್ಬರಿ ಮಿಕ್ಸರ್ ಮಾಡಿದ ಕೊಬ್ಬರಿ ಏನೈತಲ್ಲ ಅದು ಕರೆಕ್ಟ್ ಒಂದೂವರೆ ವಾಟಿ ಆಗೈತಿ. ಇದ್ರದ್ದು ಮೆಜರ್ಮೆಂಟ್ ಹೆಂಗೈತ್ರಿ ಅಂದ್ರೆ ಮೂರು ವಾಟಿ ಕೊಬ್ಬರಿ ಇದ್ರೆ ದೀಡ್ ವಾಟಿ ನಾವು ಸಕ್ರೆ ಹಾಕ್ಬೋದು. Because ಕೊಬ್ಬರಿ ಕೊಬ್ಬರಿನೂ ಆಲ್ರೆಡಿ ಸ್ವೀಟ್ ಇರ್ತೈತಲ್ಲ, ಹಾಗಾಗಿ ಜಾಸ್ತಿ ಸಕ್ರೆ ಹಾಕಿನೂ ನಡೆಯಂಗಿಲ್ಲ. ಇವಾಗ ನೋಡ್ರಿ, ಒಂದೂವರೆ ವಾಟಿ ಕೊಬ್ಬರಿ ಆಗೈತೆ ಅಂದಮೇಲೆ ಇದಕ್ಕೆ ಒಂದು ತ್ರೀ ಫೋರ್ತ್ ಅಷ್ಟು ನಾವು ಸಕ್ರೆ ತೊಗೋಬೇಕು. ಇವಾಗ ನಾನು ಒಂದು ಪಾತ್ರೆ ಒಳಗೆ, ಮೇನ್ ಇಂಪಾರ್ಟೆಂಟ್ ಅಂದ್ರೆ ಪಾತ್ರೆ ತೊಗೊಳಾಗ ಅಂದ್ರೆ ನೀವು ಕಡಾಯಿನ ತೊಗೋರಿ, ಒಂದು ಬೋಗಾಣಿ ಎದ್ರೊಳಗೆ ಮಾಡತ್ತಿರಲ್ಲ ಅದು ಪಾತ್ರೆ ಫುಲ್ ದಿಪ್ಪ ಇರ್ಬೇಕು, ಅದು ಭಾಳ ಇಂಪಾರ್ಟೆಂಟ್ ಐತ್ರಿ. ಇಲ್ಲಾಂದ್ರೆ ಕೆಳಗೆ ಅಂಟ್ಕೊಂಡು ಬಿಡ್ತೈತೆ ರೀ ಪಾತ್ರೆಗೆಲ್ಲನೂ ಕೊಬ್ಬರಿ ಅಂಟ್ಕೊಂಡು ಬಿಡ್ತೈತಿ, ವಡೆ ಚಂದಂಗೆ ಆಗಂಗಿಲ್ಲ. ಹಾಗಾಗಿ ತೊಗೊಂಬುಂದನ ಪಾತ್ರೆ ದಿಪ್ಪಂತ ಪಾತ್ರೆ ತೊಗೋರಿ. ಇವಾಗ ನಾನು ತ್ರೀ ಫೋರ್ತ್ ಅಷ್ಟು ಸಕ್ರೆ ಹಾಕ್ಕೊಂಡೀನಿ.
ಆಮೇಲೆ ಇದಕ್ಕೆ ಬೇಕಂತವು ಏನು ಇಂಪಾರ್ಟೆಂಟ್ ಬೇಕಂದ್ರೆ ಕೊಬ್ಬರಿ, ಸಕ್ರೆ, ಏಲಕ್ಕಿ, ಹಾಲು ಇದಿಷ್ಟ ಬೇಕಾಗ್ತದೆ ರೀ ಇದಕ್ಕೆ ಮಾಡಾಕ. ಸಕ್ರೆ ಹಾಕ್ಕೊಂಡಿನಿ. ಆಮೇಲೆ ಸಕ್ರೆ ಹಾಕೊಂಡ್ಮೇಲೆ ಸಕ್ರೆ ಸುಮ್ಮನೆ ನೆನಿಬೇಕು ಅಷ್ಟಂದ್ರೆ ಅಷ್ಟು ಹಾಲು ಹಾಕೋಬೇಕು, ಭಾಳಲ್ಲ. ಇದಕ್ಕೆ ಮೆಜರ್ಮೆಂಟ್ ಇಷ್ಟ ಹಾಕೋರಿ ಹಾಲು, ಇಷ್ಟ ಅಷ್ಟು ಹಾಕೋರಿ ಅಂತ ಏನಿಲ್ಲ. ಸಕ್ರೆ ಮೇಲೆ ಒಂದು ಸ್ವಲ್ಪ ತೇಲ್ಬೇಕು ರೀ, ಅಷ್ಟು ಹಾಲನ್ನ ಹಾಕೋಬೇಕು. ಆಮೇಲೆ ನೀವು ಇದ್ರೊಳಗೆ ಕೇಶರ್ ಹಾಕೋಬೋದು. ಆಮೇಲೆ ಮ್ಯಾಂಗೋ ಸೀಸನ್ ಒಳಗೆ ನೀವು ಕೊಬ್ಬರಿ ಬರ್ಫಿ ಮಾಡತ್ತೀರಂದ್ರೆ ಒಂದು ಸ್ವಲ್ಪ ಮ್ಯಾಂಗೋ ಪಲ್ಪ್ ಅಂದ್ರೆ ಮ್ಯಾಂಗೋ ಒಂದು ಸ್ವಲ್ಪ ಒಂದು ಅರ್ಧ ಮ್ಯಾಂಗೋ ಮಿಕ್ಸರ್ ಮಾಡಿ ಇದ್ರ ಒಳಗೆ ಹಾಕೋದು, ಅಂದ್ರೆ ಮ್ಯಾಂಗೋ ಬರ್ಫಿ ಥರ ಆಗ್ತಾವ್ರಿ, ಅದು ಟೇಸ್ಟಿ ಮಸ್ತ್ ಆಗ್ತಾವ್ರಿ. ಆಮೇಲೆ ಇದ್ರೊಳಗೆ ಒಂದು ಸ್ವಲ್ಪ ಒಂದು ನಾಲ್ಕು ನಾಲ್ಕು ಯಾಲಕ್ಕಿ ಹಾಕೋಬೋದು. ನಾನು ಯಾಲಕ್ಕಿ ಹಾಕೋತೀನಿ. ಕೇಶರ್ ಇದ್ರೆ ಕೇಶರ್ ಹಾಕೋರಿ. ಕೇಶರ್ ಹಾಕೊಂಡ್ರೆ ಏನಾಗ್ತೈತೆ ಅಂದ್ರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ. ಯಾಲಕ್ಕಿ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ, ಬಟ್ ಬಾಯಾಗ ಟೇಸ್ಟಿ ಹತ್ತವು, ಅದ್ರದ್ದು ಒಂದು ಸ್ವಲ್ಪ ಫ್ಲೇವರ್ ಬರ್ತೈತಿ ಅಂತ ಹಾಕೋಬೋದು. ಬ್ಯಾಡಪ್ಪ ನಮಗೆ ಫುಲ್ ವೈಟ್ ಬರ್ಫಿ ಬೇಕಂದ್ರೆ ಏನೂ ಹಾಕೋಬ್ಯಾಡ್ರಿ, ಬರೀ ಹಾಲು, ಸಕ್ಕರೆ, ಕೊಬ್ಬರಿ ವಡೆ ಕೊಬ್ಬರಿ ಇಷ್ಟ ಹಾಕೊಂಡ್ರೆ ಫುಲ್ ವೈಟ್ ವೈಟ್ ಆಗ್ತಾವ್ರಿ ವಡೆ. ನಾನೊಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲ ಏಲಕ್ಕಿ ಪೌಡ್ರ್ ಹಾಕ್ಕೊಂಡೀನಿ, because ಮಕ್ಕಳು ತಿಂತಿರ್ತಾವಲ್ಲ, ಹಾಗಾಗಿ ಏಲಕ್ಕಿನೂ ನಮ್ಮ ದೇಹಕ್ಕೆ ತಂಪು, ಹಾಗಾಗಿ ಏಲಕ್ಕಿ ಹಾಕ್ಕೊಂಡೀನಿ. ಏಲಕ್ಕಿ, ಸಕ್ಕರೆ ಮತ್ತು ಹಾಲು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಾತೀನಿ. ಆಮೇಲೆ ಅದ್ರೊಳಗೆ ಒಂದು ಚಮಚ ಅಷ್ಟು ತುಪ್ಪ ಹಾಕ್ಕೊಂಡೀನಿ, because ಒಂದು ಸ್ವಲ್ಪ ಫ್ಲೇವರ್. ರೆಕಾರ್ಡ್ ಮಾಡೋ ಮುಂದೆ ಯಾರಾದ್ರೂ ಬರ್ತಾರೆ ರೀ, ಹಾಗಾಗಿ ಹರ್ಷು ಎದ್ದ ಅದಕ್ಕೆ ಸ್ಟಾಪ್ ಮಾಡೀನಿ. ಇವಾಗ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಪ್ಪ ಯಾಕೆ ಹಾಕೋಬೇಕಂದ್ರೆ ನಮಗೆ ಇದು ಏನು ಕೊಬ್ಬರಿ ಬರ್ಫಿ ಮಾಡುವಾಗ ಕಂಟಿನ್ಯೂಯಸ್ಲಿ ಕಡ್ತಾರನ ರೌಂಡ್ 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 ಹಿಂಗೆ ತಿರ್ವಾಕತ್ತದ್ರಿ. ಹಾಗಾಗಿ ತುಪ್ಪ ಹಾಕ್ಕೊಂಡ್ವಿ ಅಂದ್ರೆ ಜಲ್ದಿನ ಬರ್ಫಿ ಮಾಡಕ್ಕೆ ಏನು ಬ್ಯಾಟರ್ ರೆಡಿ ಬೇಕಾಗಿರ್ತದಲ್ಲ ನಮಗೆ, ಅದು ಜಲ್ದಿ ನಮಗೆ ಬ್ಯಾಟರ್ ರೆಡಿ ಆಗ್ತತಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಚಮಚ ಅಷ್ಟು ತುಪ್ಪ ಹಾಕೋಬೇಕು. ಇಲ್ಲಿ ನೋಡ್ರಿ, ಅದು ನಾನು ಮಿಕ್ಸಿ ಮಾಡಿದ ಕೊಬ್ಬರಿ ಏನೈತಲ್ಲ, ಸೊ ಅದು ಲಿಕ್ವಿಡ್ ಏನು ರೆಡಿ ಆಗೈತಿ ಅಂದ್ರೆ ಸಕ್ಕರೆ ಮತ್ತು ಹಾಲು ಲಿಕ್ವಿಡ ಏನು ರೆಡಿ ಆಗೈತಲ್ಲ ಅದ್ರೊಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಇದು ಒಂದು ಇನ್ನು ದೊಡ್ಡ ಕೊಬ್ಬರಿ ವಡೆ ಮಾಡೋದು ಒಂದು ಏನಂದ್ರೆ ಸ್ಟ್ರಗ್ಲಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಕಂಟಿನ್ಯೂಯಸ್ಲಿ ನಮ್ಮದು ಕೈನ ಆ ಥರ ಕೊಬ್ಬರಿ ಒಳಗೆ ನಾವು ಕಂಪಲ್ಸರಿ ಹಿಂಗೆ ತಿರ್ಗಿ ತಿರ್ವ್ಯಾಡ್ಕೋತ ಇರ್ಬೇಕು. ಯಾಕಂದ್ರೆ ಕೆಳಗೆ ತಳನೂ ಹತ್ತಬಾರ್ದು ಮತ್ತು ಕೊಬ್ಬರಿ ವಡೆಗೆ ಒಂದು ಏನು ಬ್ಯಾಟರ್ ರೆಡಿ ಆಗ್ತದಲ್ಲ ಅದು ಹಿಂಗೆ ತಿರುವಿ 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 ಬ್ಯಾಟರ್ ರೆಡಿ ಆಗ್ತತಿ. ಸೊ ನೀವು ಕೂಡ ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಮಕ್ಕಳ ಟಿಫಿನ್ಗಾಗಲಿ, ಆಮೇಲೆ ನಮಗೆ ಸ್ವೀಟ್ ಏನಾದರೂ ಬೇಕಾಗಿದ್ರೆ ಈವ್ನಿಂಗ್ ಒಳಗೆ ನಾವು ಸ್ನ್ಯಾಕ್ಸ್ಗೆ ಚೋಡಾ ತಿಂತಿರ್ತೀವಿ, ಚೋಡಾ ಜೊತೆ ಏನಾದರೂ ಸ್ನ್ಯಾಕ್ಸ್ ಅಂದರೆ ಸ್ವೀಟ್ ಬೇಕಾಗಿರ್ತತಿ. ಆಮೇಲೆ ಉಪವಾಸಕ್ಕೆ ಕೆಲವೊಬ್ರು ಮನೆಯೊಳಗೆ ಜಾಸ್ತಿ ಫಾಸ್ಟ್ ಇರ್ತಿರ್ತಾರೆ ರೀ, ಮಂಡೇ ಟ್ಯೂಸ್ಡೇ ಈ ಥರ. ಸೊ ಅವಾಗ ಕೂಡ ಇದು ಭಾಳನ ಒಂಥರ ಹೆಲ್ದಿ ಹೆಲ್ದಿನೂ ಆಕೈತಿ ಮತ್ತು ಒಂಥರ ಚಲೋನೂ ಅನ್ಬೋದು. ಮಕ್ಳಿಗೆ ಟಿಫಿನ್ ಕಟ್ಟಾಕೂ ನಮಗೆ ಈಸಿಲಿ ಈಸಿ ಆಗ್ತದೆ ರೀ. ಅಂದ್ರೆ ಮನೆ ಒಳಗೆ ಏನಾದರೂ ಸ್ಟೋರ್ ಇತ್ತಂದ್ರೆ ಪಟ್ನ ನಾವು ಟಿಫಿನ್ ಹಾಕ್ಬೋದು. ಇವಾಗ ನೋಡ್ರಿ ಹಂಗೆ ತಿರುವಿ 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 ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಯಾಕಂದ್ರೆ ನಾನು ಆವಾಗಲೇ ಹೇಳೀನಿ, ಏಲಕ್ಕಿ ಪುಡಿ ಹಾಕ್ಮೇಲೆ ಒಂದು ಸ್ವಲ್ಪ ರೆಡ್ಡಿಶ್ ಆಗ್ತಾವೆ. ನಿಮಗೆ ರೆಡ್ಡಿಶ್ ಬ್ಯಾಡಪ್ಪ, ಫುಲ್ ವೈಟ್ ಬೇಕಾಗಿದ್ದು ಅಂದ್ರೆ ನೀವು ಯಾವುದು ಏನೂ ಹಾಕಲ್ದ ಹಾಲು, ಸಕ್ಕರೆ ಮತ್ತು ಕೊಬ್ಬರಿ ಇಷ್ಟದಿಂದನ ನೀವು ಬರ್ಫಿ ರೆಡಿ ಮಾಡ್ಬೋದು. ಇದ್ರದ್ದು ಹೆಂಗೆ ಗೊತ್ತಾಕೈತಿ ಅಂದ್ರೆ ನಮಗೆ ಬರ್ಫಿದು ಬ್ಯಾಟರ್ ರೆಡಿ ಆಗೈತಪ್ಪ ಹೆಂಗೆ ಗೊತ್ತಾಕೈತೆ ಅಂದ್ರೆ, ಇವಾಗ ನೋಡ್ರಿ ನಾ ಕೈ ಬಡ ಬಡ್ದ ಹ ನೋಡಾತೀನಿ, ಅಂದ್ರೆ ಬಟ್ ಹಚ್ಚಿ ನೋಡಾತೀನಿ. ಯಾಕಂದ್ರೆ ಆ ಪಟ್ಟಿಗೆ ನೋಡಿವಿ ನಾವು ಬ್ಯಾಟ್ರ್ ಕೈ ಹಚ್ಚಿ ನೋಡಿವಿ ಅಂದ್ರೆ ಬಟ್ಟಿಗೆ ಕೊಬ್ಬರಿ ಹತ್ತತಿ. ಬಟ್ಟಿಗೆ ಕೊಬ್ಬರಿ ಹತ್ತಲಿಲ್ಲ ಅಂದ್ರೆ ಬ್ಯಾಟ್ರ್ ರೆಡಿ ಆಗೈತಿ. ಆ ಬಟ್ಟಿಗೆ ಕೊಬ್ಬರಿ ಹತ್ತಿತ್ತು ಅಂದ್ರೆ ಬ್ಯಾಟ್ರ್ ಇನ್ನೂ ರೆಡಿ ಆಗಿಲ್ಲ, ಇನ್ನೂ ನಮಗೊಂದು ಸ್ವಲ್ಪ ತಿರುವಾಕ್ ಬೇಕಾ ಹಿಂಗೆ ಅನಿಸ್ತೈತ್ರಿ. ಇದ ಒಂದು ಸ್ಟ್ರಗ್ಲಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಅಂದ್ರೆ ಇದಕ್ಕೆ ತಿರುವಾಕನ ಒಂದು ಸ್ವಲ್ಪ ಅಂಜಿಕೆ ಬರ್ತೈತೆ ರೀ, ರೆಡಿ ಆಗೈತೋ ಇಲ್ಲೋ, ಇನ್ನೂ ಹೆಂಗೆ ಆಕೈತಿ ಮುಂದೆ. ಅಂದ್ರೆ ಒಂದು ಸ್ವಲ್ಪ ಮುಂದೆ ಹೋತಂದ್ರೆ ಹೆಂಗೆ ಜಾಸ್ತಿ ತಿರುವಾಡ್ಕೋತ ತಿರುವಾಡ್ಕೋತ ಒಂದು ಸ್ವಲ್ಪ ಮುಂದೆ ಹೋತಂದ್ರೆ ಒಂದು ಸ್ವಲ್ಪ ಏನಾಕ್ಕವು ಅಂದ್ರೆ ಕೊಬ್ಬರಿ ವಡೆ ಉದುರು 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 ಆಕ್ಕವು, ವಡೆಟ್ಗತೆ ಬರಂಗಿಲ್ಲ. ಸೊ ಇವಾಗ ನೋಡ್ರಿ ಬಂದು ನಾನು ಚಪಾತಿ ಮನೆ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು, ಕೆಳಗೆ ತುಪ್ಪ ಹಾಕ್ಕೊಂಡು ಮ್ಯಾಲನ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಪಟ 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 ಅಂತ ಬಡಿಬೇಕದ. ಅಂದ್ರೆ ಈಗ ಬರ್ಫಿ ಹೆಂಗೆ ಮಾಡ್ತೀವಿ ನೋಡ್ರಿ ಹಂಗೆ ಈ ಥರ ರೆಡಿ ಆಗ್ತಾವೆ ಕೊಬ್ಬರಿ ಬರ್ಫಿನ. ನೀವು ಸಲ ನೀವು ಕೂಡ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ, ಭಾರಿ ಟೇಸ್ಟಿ ಆಗ್ತಾವೆ ರೀ, ಮಸ್ತ್ ಆಗ್ತಾವೆ, ಬಾಯಾಗ ರುಚಿನೂ ಇರ್ತಾವೆ, ಮಕ್ಳಿಗೂ ಒಂಥರ ಹೆಲ್ದಿನ ಅಂತ ಹೇಳ್ಬೋದು. ಮನೆ ಒಳಗೆ ಮಾಡಿದ್ದು ಯಾವುದು ರೆಸಿಪಿ ಹೆಲ್ದಿ ಅಲ್ಲ, ಎಲ್ಲನೂ ಹೆಲ್ದಿನ ಅಂತಲೇ ಹೇಳ್ಬೋದು. ಅದ್ರಾಗ ಅಮ್ಮನ ಕೈ ರುಚಿ ಅಂದಮೇಲೆ ತೀರನ ಮಸ್ತ್ ರೀ. Because ನಾನು ನಾನು ನಮ್ಮ ಮೊನ್ನೆ ಸಾಂಗ್ಲಿ ಊರಿಗೆ ಹೋಗಿದ್ದಲ್ಲ, ಅವಾಗ ನಮ್ಮ ಮಮ್ಮಿ ಮಾಡಿಕೊಟ್ಟಿಳ. ನಾನು ಇಲ್ಲಿ ಬಂದಮೇಲೆ ನನ್ನ ಮಕ್ಳಿಗೆ ಮಾಡಿ ಹಾಕ್ತೀನಿ ಅಂತ. ಸಾನ್ವಿ ಹರ್ಷುಗೂ ಭಾಳ ಇಷ್ಟ, ಸೊ ಹಾಗಾಗಿ ರೆಡಿ ಮಾಡೀನಿ. ಇವಾಗ ನಾನು ಒಂದು ನೈಫ್ದಿಂದ ಬರ್ಫಿ ಗತೆ ಕಟ್ ಮಾಡ್ಕೋತೀನಿ. ನೈಫ್ ಕೂಡ ಒಂದು ಸ್ವಲ್ಪ ತುಪ್ಪ ಹಚ್ಕೋಬೇಕು, ಅದರಿಂದ ಕಟ್ ಮಾಡ್ಕೋಬೇಕು. ಈಸಿ ಐತ್ರಿ, ಸಿಂಪಲ್ ಐತಿ, ಇನ್ಸ್ಟಂಟ್ ಐತಿ. ಒಂದ ಒಂದು ಇದ್ರದ್ದು ಏನಪ್ಪ ಅಂದ್ರೆ ಅಂದ್ರೆ ಒಂದು ಸ್ವಲ್ಪ ನಮಗೆ ಅಂಜಿಕೆ ಯಾವಾಗ ಬರ್ತೈತಂದ್ರೆ ಅದು ನಾವು ಏನು ತಿರುಗ್ತಿರ್ತೀವಲ್ಲ ಅವಾಗನ ಒಂದು ಸ್ವಲ್ಪ ನಮಗೆ ಅಂಜಿಕೆ ಬರ್ತೈತಿ. ಅಂದ್ರೆ ಇದು ಪ್ರಾಪರ್ ಬ್ಯಾಟ್ರ್ ಆಗೈತೋ ಇಲ್ಲೋ ಆಗೈತೋ ಇಲ್ಲೋ ಆ ಕನ್ಫ್ಯೂಷನ್ ಒಳಗೆ ಇರ್ತೀವಿ. ಸೊ ಆ ಕನ್ಫ್ಯೂಷನ್ ದೂರ ಆಗ್ಬೇಕಂದ್ರೆ ನಾವು ಬಟ್ಟಿಗೆ ಅದು ಕೊಬ್ಬರಿ ಬ್ಯಾಟರ್ ಹತ್ತಿತ್ತು, ನಮ್ಮ ಕೈಗೆ ಕೊಬ್ಬರಿ ಹತ್ತಿತ್ತಂದ್ರೆ ನಾವು ಇನ್ನೊಂದು ಸ್ವಲ್ಪ ತಿರುಗ್ಬೇಕು. ಕೊಬ್ಬರಿ ಹತ್ತಲಿಲ್ಲ ಅಂದ್ರೆ ನಾವು ಪಟ್ಟಂತ ಒಂದು ಈ ಥರ ಮನೆ ಮ್ಯಾಗ ಹಾಕ್ಕೊಂಡು ಪಟ ಪಟ ಅಂತ ಬರ್ಫಿ ರೆಡಿ ಮಾಡ್ಕೋಬೇಕು. ಇದ್ರೊಳಗೆ ಬೇಕಂದ್ರೆ ನೀವು ಕಾಜು ಬಾದಾಮು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಿದಾವಲ್ಲ ಎಲ್ಲ ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಡ್ರೂ ಬರ್ತೈತಿ. ಇಲ್ಲಂದ್ರೆ ಗ್ರೀಟ್ ಮಾಡ್ಕೊಂಡು ಹಾಕೋ ಹಾಕ್ತಾರೆ ಕೆಲವೊಬ್ರು, ಗ್ರೀಟ್ ಮಾಡ್ಕೊಂಡು ಹಾಕ್ಕೊಂಡ್ರೂ ನಡಿತೈತಿ. ಅಂದ್ರೆ ಕೆಲವೊಂದು ಮಕ್ಳು ಡ್ರೈ ಫ್ರೂಟ್ಸ್ ತಿನ್ನಂಗಿಲ್ಲ, ಅಂದ್ರೆ ಕೆಲವೊಬ್ರು ಕಾಜು ತಿಂತಾರೆ, ಬಾದಾಮ್ ತಿನ್ನಂಗಿಲ್ಲ, ಒಬ್ಬರು ಬಾದಾಮ್ ತಿಂತಾರೆ, ಕಾಜು ತಿನ್ನಂಗಿಲ್ಲ, ಏನು ತಿನ್ನಂಗಿಲ್ಲ ಆ ಡ್ರೈ ಫ್ರೂಟ್ ನಾವು ಇದ್ರೊಳಗೆ ಕಟ್ ಮಾಡಿ ಹಾಕಿದ್ರು ಕೂಡ ಅದು ಒಂಥರ ಅಂದ್ರೆ ಮಕ್ಕಳು ಹೊಟ್ಯಾಗ ಹೋಗ್ಬೇಕು ಅನ್ನೋದು ಒಂದು ಪಾಯಿಂಟ್, ಅಂದ್ರೆ view of point of view ಇತ್ತಂದ್ರೆ ನೀವು ಈ ಥರನ ಮಾಡ್ಬೋದು.
ಸೊ ನೋಡ್ರಿ ಇಲ್ಲೇ ಎಷ್ಟು ಚಂದ ಬರ್ಫಿ ರೆಡಿ ಆಗ್ಯಾವಂತ. ಸೊ ನಮ್ಮ ಮಮ್ಮಿ ಈ ವಿಡಿಯೋ ನೋಡತ್ತಿದ್ಲಂದ್ರೆ ಫುಲ್ ಖುಷಿ ಆಕೈತ್ರಿ ಆಕಿಗೆ, ನನ್ನ ಮಗಳು ಬರ್ಫಿ ಮಾಡ್ಯಾಳಪ್ಪ ಅಂತ. ಸೊ ನೋಡ್ರಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಬರ್ಫಿ ಹೆಂಗೆ ಆಗ್ತಾವ ಅನ್ನೋದು. ಇದ್ರ ಮೇಲೆ ನೀವು ಕಾಜು ಬದಾಮ್ ಗ್ರೀಟ್ ಮಾಡಿ ಡೆಕೋರೇಷನ್ಗಾಗಲಿ ಹಾಕಿದ್ರು ಕೂಡ ನಡೀತೈತಿ. ಮ್ಯಾಗ ಒಂದೊಂದು ಕಾಜು ಇಟ್ಟರು ಕೂಡ ನಡೀತೈತಿ. ಆಮೇಲೆ ಒಂದೊಂದು ಪಿಸ್ತಾ ಹಾಕಿದ್ರು ಕೂಡ ನಡೀತೈತಿ. ಯಾವ ಡ್ರೈ ಫ್ರೂಟ್ಸ್ ಹಾಕಿದ್ರು ಕೂಡ ನಡೀತೈತಿ ರೀ.
ಚಲೋ ಆಗ್ಯಾವ? ಹ್ಞೂ, ಸ್ವೀಟ ಸ್ವೀಟ್ ಆಗ್ಯಾವಿಲ್ಲ? ಹ್ಞೂ, ತಿನ್ಬಿಡ್ರದೆಲ್ಲ.
ಪನ್ನೀರ್ ಹಾಕೊಂಡು
ಹಾಂ, ಹಾಕ್ತೀನಿ ಮ್ಯಾಗಿಂದ ಖಾರ ಹತ್ತತ್ ಭಾಳ.
ಮಜಾ ಮಜಾ ಮಾಡು ಮನ್ಯಾಗು ಬಿರಿಯಾನಿ ತಿಂತ ಗಪ್ಪ ಗಪ್ಪ ತಿನ್ನು.
ಮಗಗ ಮಕ್ಕಳಿಗೆ ಏನ್ ಬೇಕಂತ ಕಮ್ಮಿ ಮಾಡಂಗಿಲ್ಲ, ಎಲ್ಲಾ ತಂದು ಬೇಡ್ರ ಸಾಕ್ ತಂದ್ ಹಾಕ್ತಾನ. ನಿಮ್ಮ ಅಪ್ಪ ಬೇರೆ ಬಿರಿಯಾನಿ ತರ್ತಾನ ನೋಡಿ ಇವತ್ತು ಸಾರು ಒಂದಿಟ್ಟು ಅಂದ ಸಿದ್ಲಕ್ಕೆ
<laughs>
ಮುದ್ದಿ ತಿಂದು ಹೋದ್ರ
ಇದಟ್ ಹಾಕ್ರ ಮಮ್ಮಿಗ ಅದು.
ಇದನ್ನ ಹಾಕಿ ಮುದ್ದಿ ತಿಂದು ಹೋರ ಅಂದ ಮುದ್ದಿ ತಿನ್ನಲ್ಲ, ನಾವು ಬಿರಿಯಾನಿ ತರಿಸ್ತೀವಿ ಅಂತಂದ್ಲಕಿ. ಆಕಿ ಹಂಗ ಸಾಕು.
ಇನ್ನೊಂದು ಚಮಚ ಐತೆ.
ಇದ್ರ ಚಮಚ ಕೊಡು. ಹ್ಞೂ, ಹಾಕ್ತೀನಿ ತಡಿ.
ಸೊ ಫ್ರೆಂಡ್ಸ್, ನಾ ಡೈರೆಕ್ಟ್ ನಿಮಗೆ ನೈಟ್ ಡಿನ್ನರ್ದನ್ನ ಕ್ಲಿಪ್ಪಿಂಗ್ಸ್ ಹಾಕೀನಿ, because ನನಗೆ ಮಾರ್ನಿಂಗ್ದಿಂದ ಟೈಮ ಇರಲಿಲ್ಲ, ಒಂದು ಸ್ವಲ್ಪ ಹೊರಗಡೆ ಕೂಡ ಹೋಗಿದ್ದೆ. ನಮ್ಮ ಮನೆಯವರ ಸಡನ್ಲಿನ ಪ್ಲಾನ್ ಮಾಡಿ ಹೊರಗಿನ ಪಾರ್ಸಲ್ ತೊಗೊಂಡು ಬಂದಾರು. ಮಲೈ ಪನ್ನೀರ್, ಪನ್ನೀರ್ ಬಿರಿಯಾನಿ, ಆಮೇಲೆ ಪನ್ನೀರ್ ಇನ್ನೂ ಒಂದು ಯಾವುದೋ ಇತ್ತು ರೀ. ಸೊ ಹಂಗೆಲ್ಲನೂ ತೊಗೊಂಡು ಬಂದಾರ. ಫುಲ್ ಒಂಥರ ಮಜಾ ಮಾಡ್ಕೋತ ಮಕ್ಕಳ ಜೊತೆ ಎಂಜಾಯ್ ಮಾಡ್ಕೋತ ತಿನ್ನತ್ತಾರ. ಸೊ ಈ ವಿಡಿಯೋನ ನಿಮಗೆ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಮತ್ತೆ ಸಿಗ್ತೀನಿ ಇನ್ನೊಂದು ಮುಗ್ದೊಂದು ಬ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್, ಟೇಕ್.